ನಾವು ಸವನಹಳ್ಳಿ ಗ್ರಾಮದವರು. ನನ್ನ ಹೆಸರು ಶಿವಾನಂದ ಹಳ್ಳಿ ಅಂತೇಳಿ. ನಮ್ಮ ಊರು ಸವನಹಳ್ಳಿ, ಜಿಲ್ಲೆ ವಿಜಯಪುರ. ಈಗ ನಾನು ಈ ಉಳ್ಳಿಗಡ್ಡಿ ಬಿತ್ತಿ ಒಂದು ಲಾಭಾಂಶವನ್ನು ತೆಗೆದಿದ್ದೇನೆ. ಇದನ್ನು ಸವಿಸ್ತಾರವಾಗಿ ಎಲ್ಲ ರೈತರ ಮುಂದೆ ಹೇಳ್ತೀನಿ. ನಮಸ್ಕಾರಗಳು. ಈಗ ನಾನು ಜೂನ್ ತಿಂಗಳಲ್ಲಿ ಉಳ್ಳಿಗಡ್ಡೆಯನ್ನು ಬಿತ್ತಿದೆ. ಉಳ್ಳಿಗಡ್ಡೆ ಬಿತ್ತಿ ಸಪೋರ್ಟಿಗೆ ಅಂತ ಮಳೆ ಹಸ್ತು ಒಂದು ಎರಡು ನೀರು ಕೊಟ್ಟೆ, ಡೋಣಿ ಮುಖಾಂತರ ಹಳ್ಳದ ಮುಖಾಂತರ ಕೊಟ್ಟೆ. ಎರಡು ನೀರು ಕೊಟ್ಟು ಹನ್ನೊಂದುವರೆ ನೂರು ಪ್ಯಾಕೆಟ್ ಉಳ್ಳಿಗಡ್ಡೆಯನ್ನು ನಾನು ಬೆಳೆದೆ. ರೇಟು ಚಲೋ ಹತ್ತು. ಒಟ್ಟು ನನ್ನ ಉಳ್ಳಿಗಡ್ಡೆ ಲಾಭಾಂಶ ಇಪ್ಪತ್ತೆರಡು ಲಕ್ಷ ರೂಪಾಯಿ ಆದಾಯ ಬಂತು. ಮುಂದೆ ನಾನು ಆ ಉಳ್ಳಿಗಡ್ಡೆಯಲ್ಲಿ ಮೊದಲೇ ಉಳ್ಳಿಗಡ್ಡೆಯಲ್ಲಿ ಜೋಳ ಹಾಕಿದ್ದೆ ನಾನು. ಯಾವಾಗಂದ್ರೆ ಹಸ್ತ ಮಳೆ ಹೋಗೋ ಟೈಮ್ದಾಗ, ಚಿತ್ತಿ ಮಳೆ ಕೂಡೋ ಟೈಮ್ದಾಗ ಜೋ ಸೈಕಲ್ ಮುಖಾಂತರ ಜೋಳ ಹಾಕಿದೆ. ಆ ಸೈಕಲ್ಗೆ ಒಂದು ಸ್ವಯಂ ಚಾಲಿತ ಒಂದು ಬಾಕ್ಸ್ ಕುಂದಿಸಿ ಈ ಕಾಳುಗಳನ್ನು ಹಾಕಿದ್ದೆ ನಾನು. ನಾಲ್ಕು ಲೈ ಮೂರು ಲೈನ್ ಬಿಟ್ಟು ನಾಲ್ಕು ಲೈನ್ ಬಿಟ್ಟು ಹಂಗೆ ಹಾಕಿದೆ. ಹಾಕಿ ಇದು ಜೋಳ ಸಹಿತ ಎಕರೆಗೆ ಐದರಿಂದ ಆರು ಕಟ್ಟ ಬರ್ಬೋದು, ಹಂಗೆ ಬೆಳೆ ಇದೆ. ಈ ತೆನೆಗಳು ನೋಡಿ ಗೊತ್ತಾಗ್ತದೆ. ಈ ಕೈ ಈ ಕಡೆ ತೋರಿಸ್ಬ ತೆನೆಗಳು ಈ ಥರ ಇದೆ. ಈ ಥರ ಬೆಳಿಬೇಕಾದ್ರೆ ರೈತರಲ್ಲಿ ನಾನೊಂದು ಸೂಕ್ಷ್ಮ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. ಈ ಥರ ನಮ್ಮ ಜಮೀನಲ್ಲಿ ನಾವು ಬೆಳೆಯನ್ನು ಬೆಳಿಬೇಕಾದ್ರೆ ನಮ್ಮ ಮಣ್ಣಿನಲ್ಲಿರ್ತಕ್ಕಂಥ ಸಾವಯವ ಇಂಗಾಲವು ಜಾಸ್ತಿ ಮಾಡ್ಕೋಬೇಕು. ಈ ಕೆಲವರು ರೈತರು ಅಂತಾರೆ, ಏನು ಗೊಬ್ಬರ ಹಾಕಿದ್ರು ನೀವು ಬ್ಯಾರೇನು ಮಾಡ್ತೀರಿ ಅಂತಾರೆ. ಅವ್ರು ಏನು ಬೇರೆ ಮಾಡಲ್ಲ ನಾವು. ನಮ್ಮಲ್ಲಿರ್ತಕ್ಕಂಥ ಮಣ್ಣಿನ ಆರೋಗ್ಯವನ್ನು ನಾವು ಕಾಪಾಡ್ಕೋತೀವಿ. ಈಗ ಇಲ್ಲ, ನಾವು ನಿಮ್ಮ ಮಟ್ಟ ಗೊಬ್ಬರ ಹಾಕಿವು, ನಿಮ್ಗೆ ಜಾಸ್ತಿ ಹಾಕಿವು, ನಮ್ದು ಇಷ್ಟು ಇಳುವರಿ ಬಂದಿಲ್ಲ ಅಂತ ಕೆಲವೊಬ್ರು ರೈತನ ಪ್ರಶ್ನೆ ಮಾಡ್ತಾರೆ. ಅವ್ರು ಹೇಳ್ತೀನಿ ನಾನು, ಇಲ್ಲ ಸಾವಯವ ಇಂಗಾಲ ಜಾಸ್ತಿ ಮಾಡ್ಕೋಬೇಕು. ಸಾವಯವ ಇಂಗಾಲ ಹೆಂಗೆ ಜಾಸ್ತಿ ಮಾಡ್ಕೋಬೇಕು ನಾವು? ನಮ್ಮ ಮಣ್ಣಿನಲ್ಲಿ ನಾವು ಬೆಳೆದಂಥ ಚಾ ತ್ಯಾಜ್ಯ ವಸ್ತುಗಳನ್ನು ಮಣ್ಣಿನಲ್ಲೇ ಮುಗ್ಗು ಹೊಡಿಬೇಕು. ನಾನು ಇಪ್ಪತ್ತು ವರ್ಷದಿಂದ ಹೊಡ್ಕೊತ ಬಂದೀನಿ. ನನ್ನ ಒಂದುನೂರ ಇಪ್ಪತ್ತು ಎಕರೆ ಜಮೀನಲ್ಲಿ ನಾನು ಇವತ್ತು ಸಾವಯವ ಇಂಗಾಲ ನಂದು ಒನ್ ಪಾಯಿಂಟ್ ಫೋರ್ ಇದೆ. ಇವತ್ತು ವಿದೇಶದಲ್ಲಿ, ಹೊರಗಿನ ದೇಶದಲ್ಲಿ ಎಷ್ಟಿದೆ ಅಂದರೆ ಸಾವಯವ ಇಂಗಾಲ two point two three point ಇದೆ. ನಮ್ಮಲ್ಲಿ ಏನಿದೆ, ಬರೀ ಜೀರೋ ಪಾಯಿಂಟ್ ಸಿಕ್ಸ್ ಇದೆ ಸರಾಸರಿ ನಮ್ಮ ಇಂಡಿಯಾದು. ಅದು ನಮ್ಮ ಹೊಲದಲ್ಲಿ ಎಷ್ಟಿದೆ ಅಂದರೆ ಒನ್ ಪಾಯಿಂಟ್ ಫೋರ್ ಇದೆ. ಇವತ್ತು ನಾನು ಸೋಲಾಪುರಕ್ಕೆ ಮಣ್ಣು ಪರೀಕ್ಷೆ ಕಳಿಸಿದ್ದೆ. ಕಳಿಸಿದಾಗ ಅಲ್ಲಿ ಬಂತು ಅದು ರಿಪೋರ್ಟ್. ಒಯ್ದು ನಾನು ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ವಿಜಯಪುರದಲ್ಲಿ ಕೆ ವಿ ಕೆಯಲ್ಲಿ ನಾನು ಆ ರಿಪೋರ್ಟನ್ನು ತೋರಿಸಿದಾಗ ಅಲ್ಲಿರ್ತಕ್ಕಂಥ ವಿಜ್ಞಾನಿಗಳು ಏನು ಹೇಳಿದರು, ಇಲ್ಲ ನಾವು ಸಾವಯವ ಮಾಡಿದಂಥ ಹೊಲದಲ್ಲಿ ಇಷ್ಟು ಸಾವಯವ ಇಂಗಾಲ ಬಂದಿಲ್ಲ, ನಿಮ್ದು ಹೆಂಗೆ ಬಂತು ಶಿವಾನಂದ ಅಂತ ಕೇಳಿದ್ರು. ಇಲ್ಲ ಸರ್, ನಾನು ಈ ಒಂದುನೂರ ಇಪ್ಪತ್ತು ಎಕರೆ ಜಮೀನಲ್ಲಿ ಸಾವಯವ ಇಂಗಾಲ ನಾನು ಇಷ್ಟು ಮಾಡಿದ್ದೀನಿ. ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾನು ಬೆಳೆದಂಥ ತ್ಯಾಜ್ಯ ವಸ್ತುಗಳನ್ನು, ಇಂಥ ಎಲ್ಲ ಯಾವುದೇ ತ್ಯಾಜ್ಯ ವಸ್ತು, ಇಂಥ ತ್ಯಾಜ್ಯ ವಸ್ತುಗಳನ್ನು ಮಣ್ಣಲ್ಲೇ ಮುಗ್ಗು ಹೊಡೆದು ಮಾಗಿ ಉಳುಮೆ ಮಾಡಿ ಸಾಕಷ್ಟು ಫಲವತ್ತತೆಯನ್ನಾಗಿ ಮಾಡಿದ್ದೀನಿ ಸರ್ ಅಂತ ಹೇಳಿದಾಗ ಖುಷಿಯಾಗ್ಬಿಟ್ರು ಅವ್ರು. ಹಾಗೆ ತಾವು ಎಲ್ಲರೂ ತಾವೆಲ್ಲರೂ ಈ ಅಳವಡಿಕೆಯನ್ನು ಅಳವಡಿಸ್ಕೊಂಡು ಹೆಚ್ಚಿನ ಲಾಭ ತೆಗಿಬೇಕಂತ ನಾನು ನಮಸ್ಕಾರ ಹೇಳ್ತಾ, ಮತ್ತು ಇನ್ನು ಏನಾದ್ರು ಕೇಳ್ಬೋದು ಕಲ್ಲಪ್ಪ.
ಸಾವ್ಕಾರ, ಮೊನ್ನೆ ನಿಮಗೆ ಇದನ್ನು ಕೊಟ್ಟಲ್ಲ ರೀ ಗೌರ್ಮೆಂಟ್ದವ್ರು,
ಏನು?
ಪರಿಸ್ಥಿತಿ ಕೊಟ್ಟಲ್ಲ.
ಹಾಂ ಹಾಂ ಹೌದು, ಅದು ಪ್ರಶಸ್ತಿ ಕರ್ನಾಟಕ ಸರ್ಕಾರದಿಂದ ರಾಜ್ಯ ಕೃಷಿ ಪಂಡಿತ ಪ್ರಶಸ್ತಿ ಅಂತೇಳಿ ಒಂದು ಪ್ರಶಸ್ತಿ ಕೊಟ್ಟರು. ಅದು ನಿಜವಾಗ್ಲೂ ಅನ್ನಿಸ್ತಾ ಇದೆ ನನಗೆ, ಯಾವ ಬೆ ತಾನು ಹೊಲದಲ್ಲಿ ತಾನು ಬೆಳೆ ನಿಯತ್ತಾಗಿ ಬೆಳೆದು ತೋರಿಸಿದಂಥ ರೈತರಿಗೆ ಅಷ್ಟೇ ಸಿಕ್ಕದ. ಯಾಕಂದರೆ ಒಂದು ಮೂರುನೂರ ಐವತ್ತು ಅಪ್ಲಿಕೇಶನ್ ಹೋಗಿದ್ದು, ಅದರಲ್ಲಿ ಐವತ್ತು ಮಂದಿ ಆಯ್ಕೆ ಮಾಡ್ಯಾರ. ಅದರಲ್ಲಿ ನಾನು ಮೂವತ್ತಾರನೇ ರ್ಯಾಂಕ್ ಬಂದಿದ್ದೀನಿ. ಅಲ್ಲಿ ನಾನು ನೋಡಿದೆ ಮೊನ್ನೆ ಇಲ್ಲಿ ನಮ್ಮ ಅದರಲ್ಲಿ ನಮ್ಮ ವಿಜಯಪುರವರೇ ಹನ್ನೊಂದು ಮಂದಿ ಬಂದಾರೆ. ಯಾಕೆ ಅದು ಸಂತೋಷ ವಿಷಯ. ಯಾಕಂದ್ರೆ ನಮ್ಮ ವಿಜಯಪುರ ರೈತರು ಭಾಳ ಪ್ರಯತ್ನವಾದಿಗಳು. ಅದರಲ್ಲಿ ಹನ್ನೊಂದು ಮಂದಿ ಆಯ್ಕೆ ಆಗ್ಯಾರ. ಮೊನ್ನೆ ಹನ್ನೊಂದು ಮಂದಿ ಒಟ್ಟಾರೆ ಕೂಡಿಸಿ ನಮಗೆ ಅಲ್ಲಿ ಒಂದು ಅನಿಸಿಕೆಗಳನ್ನು ನಮಗೆ ಒಂದು ಪುರಸ್ಕಾರವನ್ನು ಮಾಡಿದರು. ಅಲ್ಲಿ ರೈತರ ಮಾತು ಕೇಳಿದ್ರೆ ನಿಜವಾದ ರೈತರು ಇದಾರೆ, ಅಂಥ ರೈತರನ್ನ ಆಯ್ಕೆ ಮಾಡ್ತಾರೆ, ಅದು ಭಾಳ ಸಂತೋಷ. ತಾವು ಸಹಿತ ಭಾಗವಹಿಸ್ಬೋದು, ಅದೇ ದೊಡ್ಡ ವಿಷಯ ಅಲ್ಲ. ಆ ಟೈಪ್ ಮೊದಲು ಮಾಡ್ಬೇಕು ನೀವು. ಮಾಡಿ ಇಂಥ ಅಲ್ಲಿ ಅವ್ರು ಅಪ್ಲಿಕೇಶನ್ ಕೇಳ್ತಾರೆ, ಆ ಅಪ್ಲಿಕೇಶನ್ ನೀವು ಅಪ್ಲಿಕೇಶನ್ ಹಾಕಬೇಕು. ಹಾಕಿದಾಗ ಅವ್ರು ಬಂದು ಸರ್ವೆ ಮಾಡಿದಾಗ ನೀವು ಆಯ್ಕೆ ಆದ್ರೆ ನೀವು ಸಹಿತ ಆಯ್ಕೆ ಹಾಕಿರಿ. ಇಷ್ಟು ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ. ರೈತರಿಗೆ ನನ್ನ ನಮಸ್ಕಾರಗಳು.